ಜಿಗಣಿಯಲ್ಲಿ ನಮ್ಮ ಸಹೋದರ ರಾಜು ಅನ್ನೋರು ಇಲ್ಲಿ ಮಣಿ ಟ್ರಾನ್ಸ್ಫರ್ ಅಂಗಡಿಯನ್ನು ಇಟ್ಟಿರ್ತಾರೆ ಇಲ್ಲಿ ಸುಮಾರು ವರ್ಷಗಳಿಂದ ಒಬ್ಬ ದಿಲೀಪ್ ಅನ್ನೋ ಹುಡುಗ ಕೆಲಸ ಇಲ್ಲಿ ಮಾಡ್ಕೊಂಡಿದ್ದನು ಮತ್ತೆ ಊರಿಗೆ ಹೊರಟುಬಿಟ್ಟಿದ್ದ ಮತ್ತು ಈಗ ಒಂದು ತಿಂಗಳಿಂದ ಮತ್ತೆ ಇಲ್ಲಿ ಬಂದಿದ್ದಾನೆ ಬಂದು ನಿನ್ನೆ ಕಸ್ಟಮರ್ದ ಯಾರ್ದು ಒಂಬತ್ತು ಲಕ್ಷದ ಅರವತ್ತೆಂಟು ಸಾವಿರದ ಐನೂರು ರೂಪಾಯಿ ಹಣನ ಇಲ್ಲಿ ತಂದು ಕೊಟ್ಟಿದ್ದಾರೆ ಆ ಒಂಬತ್ತು ಲಕ್ಷ ಅರವತ್ತೆಂಟು ಸಾವಿರದ ಐನೂರು ರೂಪಾಯಿನೂ ನಿನ್ನೆ ಸಂಜೆ ಎತ್ಕೊಂಡು ಹೋಗಿದ್ದಾನೆ ನೈಟ್ ಏಳು ಮುಕ್ಕಾಲಲ್ಲಿ ಏಳು ಮುಖಾಲಲ್ಲಿ ರಾತ್ರಿ ಅವನು ಯಾರಿಗೂ ತಿಳಿದಿದ್ದಂಗೆ ಹೋಗಿದ್ದಾನೆ ಅವನು ಮೂಲತಃ ರಾಜಸ್ತಾನ್ದವನು ಈಗಾಗಲೇ ಯಾರಿಗಾದರೂ ಕಂಡು ಬಂದಲ್ಲಿ ದಯವಿಟ್ಟು ಸಹಕಾರ ಕೊಡಿ ಅಂತ ಆಲ್ರೆಡಿ ಫೇಸ್ಬುಕ್ಲಲ್ಲೆಲ್ಲನೂ ನಮ್ಮ ಹುಡುಗರು ಹಾಕಿದ್ದಾರೆ ದಯವಿಟ್ಟು ನೀವು ಸಹ ಮೀಡಿಯಾ ಮುಖಾಂತರ ಸ್ವಲ್ಪ ಇದನ್ನು ಹೈಲೈಟ್ ಮಾಡಿ ಆ ಒಬ್ಬ ಕಳ್ಳನ್ನು ದಯವಿಟ್ಟು ಆದಷ್ಟು ಬೇಗ ಸೆರೆ ಹಿಡೋದಕ್ಕೆ ಸಹಕಾರ ಕೊಡಬೇಕಂತ ಕೇಳ್ಕೊಳ್ತೀವಿ ಈಗಾಗಲೇ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟನ್ನು ಸಹ ನಾವು ದಾವೆ ಮಾಡಿದ್ದೇವೆ ಅದೇ ರೀತಿಯಾಗಿ ನೀವು ಸಹ ನಮಗೆ ಸಹಕಾರವನ್ನು ಕೊಡಬೇಕು ಈ ಈ ಥರ ಈ ರಾಜಸ್ಥಾನ ಮೂಲದವರು ಮತ್ತು ಒರಿಸ್ಸಾ ಅಸ್ಸಾಂನವರು ಇಲ್ಲಿ ಬರ್ತಾರೆ ನಾವೇನೋ ಒಂದು ಒಳ್ಳೆಯ ರೀತಿಯಾಗಿರ್ತಾರೆ ಅಂತ ನಾವು ನಂಬಿರ್ತೀವಿ ಈ ರೀತಿ ಗೊತ್ತಿಲ್ಲದಂಗೆ ರಾತ್ರೋರಾತ್ರಿ ಕಳ್ಳತನಗಳನ್ನು ಮಾಡಿ ಹೋಗ್ಬಿಟ್ಟಾಗ ನಮಗೂ ಬಹಳ ಕಷ್ಟ ಆಗುತ್ತೆ ದಯವಿಟ್ಟು ಇದನ್ನು ಪೊಲೀಸ್ ಇಲಾಖೆಯವರು ಮತ್ತು ನಮ್ಮ ಮೀಡಿಯಾದವರು ಮತ್ತು ನಮಗೆ ಗೊತ್ತಿರುವಂಥ ಎಲ್ಲ ಸ್ನೇಹಿತರುಗಳು ಕಂಡು ಬಂದಲ್ಲಿ ಆದಷ್ಟು ಬೇಗ ಆ ಒಂದು ಕಳ್ಳನ್ನು ಹಿಡಿದು ಆ ಹಣನ ಒಂದು ಪಾಪ ಏನು ಬಡ ಹುಡುಗ ಇದೆ ನಮ್ಮ ರಾಜು ಅನ್ನೋರಿಗೆ ಅದನ್ನು ತಲುಪಿಸಿದ್ರೆ ನಮ್ಗೆ ಭಾಳ ಸಂತೋಷ ಅಂತ ಹೇಳಿ ಈ ಮುಖಾಂತರ ಎಲ್ಲರಲ್ಲೂ ಸಾರ್ವಜನಿಕರಲ್ಲೂ ನಾನು ಕೇಳ್ಕೊಳ್ತೇನೆ ಈ ಫೋಟೋ ಈಗಾಗಲೇ ಎಲ್ಲ ಕಡೆ ಪ್ರಸಾರ ಆಗ್ತಾಯಿದೆ ಅದನ್ನು ನೋಡಿದಂಥವ್ರು ದಯವಿಟ್ಟು ಇದ್ದರೆ ಸಹಕಾರ ಮಾಡಬೇಕು ನೀವು ಸಹ ಮೀಡಿಯಾದವ್ರು ನಮಗೆ ಸಹಕಾರ ಕೊಡಬೇಕು ಅಂತ ಕೇಳ್ಕೊಳ್ತೀವಿ ಸರ್ ಸರ್ ಅವನು ಮೊದಲು ಒಂದು ಐದಾರು ವರ್ಷಗಳಿಂದ ಇಲ್ಲಿದ್ದ ಕೆಲಸ ಮಾಡ್ಕೊಂಡು ಇಲ್ಲೇ ಇದ್ದ ಒಂದು ನಂಬಿಕೆ ಪರವಾಗಿಲ್ಲ ಒಳ್ಳೆ ಅಂತ ಮತ್ತೆ ಊರಿಗೆ ಹೋಗ್ಬಿಟ್ಟು ಸಾಲ ಎಲ್ಲ ಮಾಡ್ಕೊಂಡು ಸುಮಾರು ಜನ ಹೇಳ್ತಾ ಇದ್ರೆ ಇನ್ನ ಸಾಲಗಳು ಮಾಡ್ಕೊಂಡ್ಬಿಟ್ಟಿದ್ದಾನೆ ತುಂಬ ಎತ್ಕೊಂಡು ಹೋಗ್ಬಿಟ್ಟಿದ್ದಾನೆ ಅಂತ ನಾವು ಸರಿ ಇರಲಿ ಬಿಡಿ ಅಂತ ಹೇಳಿ ಪಾಪ ಏನೋ ಸಮಾಧಾನ ಮಾಡಿ ನಮ್ಮ ರಾಜವರು ಸಹೋದರ ಅವರು ಎಲ್ಲಾರ್ಗು ಅದೊಂದು ಸ್ವಲ್ಪ ಕೊಡೋಂಥವ್ರು ದುಡ್ಡೋರಿಗೆ ಸ್ವಲ್ಪ ಸ್ವಲ್ಪ ಕೊಡಿಸಿದ್ದಾನೆ ಈಗ ಮತ್ತೆ ಒಂದು ತಿಂಗಳಿಂದ ಇಲ್ಲಿ ಬಂದು ಈ ರೀತಿ ನೆನ್ನೆ ಒಂದು ಈ ಕೃತ್ಯವನ್ನು ಇಸಗಿರೋದ್ರಿಂದ ನಮಗೆ ಬಹಳ ನೋವು ಇದೆ ದಯವಿಟ್ಟು ಈ ಕಂಡು ಬಂದಲ್ಲಿ ದಯವಿಟ್ಟು ಸಹಕಾರ ಕೊಡಿ ಸರ್ ಆವಾಗ ಸಣ್ಣ ಪುಟ್ಟ ಇದೇನು ಅಷ್ಟೊಂದು ಏನೂ ಗೊತ್ತಾಗಲಿಲ್ಲ ನಮ್ಮ ಗಮನಕ್ಕೆ ಹೋಗಿರಲ್ಲ ಅಂದ್ಕೊತೀವಿ ಅಕ್ಷ್ಮಾತ್ ಇವನು ಒಂದೇ ಒಳ್ಳೆಯ ಅಮೌಂಟ್ ಅಲ್ವಾ ನೆನ್ನೆ ಒಂಬತ್ತು ಲಕ್ಷದ ಅರವತ್ತೆಂಟು ಸಾವಿರದ ಐನೂರು ರೂಪಾಯಿ ಈ ದೊಡ್ಡ ಅಮೌಂಟ್ ಇರೋದರಿಂದ ಇವನು ನೆನ್ನೆ ಇದನ್ನು ಕರೆಕ್ಟಾಗಿ ಫಾಲೋಅಪ್ ಮಾಡಿರ್ತಾನೆ ಯಾರು ಇಲ್ಲದ ಸಮಯ ನೋಡಿ ಸಿ ಸಿ ಕ್ಯಾಮ್ರಾನೂ ಕಟ್ ಮಾಡಿ ನೆನ್ನೆ ಈ ದುಡ್ಡನ್ನು ಎತ್ಕೊಂಡು ಹೋಗ್ಬಿಟ್ಟಿದ್ದಾನೆ